ಆತ್ಮೀಯ ಎಲ್ಲ ಶಿಕ್ಷಕರಿಗೂ JAYA DC ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಏನಿಲ್ಲ ಸ್ನೇಹಿತರೆ, ಇವತ್ತು ಒಂದು ಮಾಹಿತಿ ಏನಪ್ಪ ಅಂದರೆ ಶಿಕ್ಷಕರಿಗೆ ಮಾಹಿತಿ 2025-26ನೇ ಸಾಲಿನಲ್ಲಿ ಈ ವರ್ಷದಿಂದ ಜಾರಿಯಾಗುತ್ತೆ. ಅದೇನು ಅಂತಂದರೆ ಹಾಜರಾತಿ ಸಂಬಂಧಪಟ್ಟಿದ್ದು. ಹಾಜರಾತಿಗೆ ಸಂಬಂಧಪಟ್ಟಂತಹ ಒಂದು ಆ್ಯಪನ್ನು ಫಸ್ಟೇ ಬಿಡುಗಡೆ ಮಾಡಲಾಗುತ್ತೆ ಅಂತ ನಾವು 3 ತಿಂಗಳಿಂದ ಪತ್ರಿಕೆಗಳಲ್ಲಿ ಓದಿದ್ವು. ಈಗ ಆಲ್ಮೋಸ್ಟ್ ಆ ಆ್ಯಪು ರೆಡಿಯಾಗಿದೆ ಅಂತ ಅನ್ಕೋತೀನಿ. ಸೊ ಏನು ವಿಷಯ ಅಂದರೆ, ಬರುವ ಶೈಕ್ಷಣಿಕ ವರ್ಷ ಅಂದರೆ 2025-26ನೇ ಸಾಲಿನಲ್ಲಿ ಆನ್ಲೈನ್ ಹಾಜರಾತಿ ದಾಖಲಿಸಲು ಹೊಸ ಆ್ಯಪನ್ನು ಶಿಕ್ಷಣ ಇಲಾಖೆ ಬಿಡುಗಡೆ ಮಾಡಿದೆ. ಇದನ್ನು ಮುಖ್ಯಮಂತ್ರಿಗಳು ಹಾಗೂ ಶಿಕ್ಷಣ ಸಚಿವರು ಬಿಡುಗಡೆಯನ್ನು ಮಾಡಿರ್ತಾರೆ ಅಂತ ಅನ್ಕೋತೀನಿ. ಸೊ ಈ ಕಲಬುರಗಿ ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರಾದಂತಹ ಡಾಕ್ಟರ್ ಆಕಾಶ್ ಸರ್ ಅವರು ಹೇಳಿದ್ದಾರೆ. ಸೊ ಆ್ಯಪ್ ಆಧಾರಿತ ಶಿಕ್ಷಣ ಹಾಜರಾತಿ ಸಿಕ್ಕಿಂನಲ್ಲಿ ಇಂದು ಜಾರಿಯಲ್ಲಿದ್ದು ಯಶಸ್ವಿಯೂ ಆಗಿದೆ. ಪ್ರಧಾನಿಗಳು ಇದಕ್ಕೆ ಪ್ರಶಸ್ತಿಯನ್ನು ನೀಡಿದ್ದಾರೆ ಅಂತ ಮಾಹಿತಿಯನ್ನು ನಾವು ತಿಳ್ಕೊಬೋದು. ಎಲ್ಲ ಶಿಕ್ಷಕರು ಸ್ಮಾರ್ಟ್ಫೋನ್ ಬಳಸುತ್ತಾರೆ. ಒಬ್ಬರಲ್ಲಿ ಫೋನ್ ಇದ್ದರೆ ಸಾಕು, ಮುಖ್ಯ ಗುರು ಸೇರಿ ಎಲ್ಲ ಶಿಕ್ಷಕರ ಫೋಟೋ ಕ್ಲಿಕ್ ಮಾಡಿದರೆ ಹಾಜರಾತಿ ಅಪ್ಡೇಟ್ ಆಗುತ್ತೆ ಅಂತ ಸಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಆ್ಯಪ್ ಹೇಗಿರುತ್ತೆ ಅನ್ನೋದನ್ನ ನೋಡೋದಾದರೆ ನಾನು ಗೂಗಲ್ನಲ್ಲಿ ಚೆಕ್ ಮಾಡಿದೆ. ನೋಡಿ ಸ್ನೇಹಿತರೆ, ಆ್ಯಪನ್ನು ನಾನು ಗೂಗಲ್ಲಿ ಸರ್ಚ್ ಮಾಡಿದಂತಹ ಕರ್ನಾಟಕ ವೆಬ್ಸೈಟ್ನಲ್ಲಿ ಕರ್ನಾಟಕ ಹಾಜರಾತಿ ನಿರ್ವಹಣಾ ವ್ಯವಸ್ಥೆ ಅಂತ ಆ್ಯಂಡ್ರಾಯ್ಡ್ ಮೊಬೈಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾವು ಲೋಗೋನು ಸಹ ನೋಡ್ಕೋಬೋದು. ಕರ್ನಾಟಕ ಹಾಜರಾತಿ ನಿರ್ವಹಣಾ ವ್ಯವಸ್ಥೆ ಅಂತ ಇದೆ ನೋಡಿ. ಸೊ ಇದನ್ನು ಸುಮಾರು ಹೆಚ್ಚು ಕಡಿಮೆ 90,000ಅಷ್ಟು ಕಚೇರಿಗಳಲ್ಲಿ ಅಪ್ಲೈ ಮಾಡ್ಕೊಂಡಿದ್ದಾರೆ. ಸೊ ಹಾಗೆ ಹಾಜರಾತಿ ಪ್ರಮಾಣ ಸಹ ಆಗ್ತಾ ಇದೆ ಅಂತ ನಾವು ನೋಡ್ಕೋಬೋದು. ಈ ಆ್ಯಪ್ ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ಶಿಕ್ಷಕರ ಮತ್ತು ಮಕ್ಕಳ ಮುಖಗಳನ್ನು ಮೊದಲೇ ಆ್ಯಪ್ನಲ್ಲಿ ಸೇರಿಸಲಾಗಿರುತ್ತೆ. ಈಗಾದರೆ ಯಾವ ಶಿಕ್ಷಕರು ಎಷ್ಟು ಗಂಟೆಗೆ ಬಂದರು, ಎಷ್ಟು ಜನ ಮಕ್ಕಳು ಹಾಜರಾದರೂ ಕೂಡ ಒಂದು ಫೋಟೋ ತೆಗೆಯೋದ್ರ ಮೂಲಕ, ಒಂಥರ ಸ್ಕ್ಯಾನ್ ರೀತಿ ಸೊ ಮಾಡೋದ್ರ ಮೂಲಕ ಹಾಜರಾತಿಯನ್ನು, ಯಾವ ಮಕ್ಕಳು ಬಂದಿದ್ದಾರೆ, ಹೇಗೆ, ಎಷ್ಟು ಜನ ಊಟ ಮಾಡಿದ್ರು ಅನ್ನೋದು ಪ್ರತಿಯೊಂದು ಮಾಹಿತಿಗಳನ್ನು ಸಿಕ್ಕುತ್ತೆ ಅಂತ ಆಯುಕ್ತರು ತಿಳಿಸಿರ್ತಾರೆ. ಮುಂದೆ ನೋಡೋಣ ಬನ್ನಿ, ಯಾವ ಥರ ಆ್ಯಪ್ ವರ್ಕ್ ಆಗುತ್ತೆ, ಹೇಗೆ ಹೇಗೆ ಹಾಜರಾತಿ ಮಟ್ಟ ಹೆಚ್ಚುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ನಿಮ್ಮ ಸ್ನೇಹಿತರಿಗೂ ಶಿಕ್ಷಕರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you, thank you so much.